ನಮಸ್ಕಾರ ಬಂಧುಗಳೇ, ತಮ್ಮೆಲ್ಲರಿಗೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ತುಂಬ ಹೃದಯದಿಂದ ಸ್ವಾಗತ. ಬಂಧುಗಳೇ ಬಂಧುಗಳೇ ನಾವಿವತ್ತು ಬೆಳಗಾವಿ ಜಿಲ್ಲೆಯ ಖಾನಾಪುರ ತಾಲೂಕಿನ ಕೆಲವೊಂದಿಷ್ಟು ಕ್ಷೇತ್ರಗಳಿಗೆ ಪ್ರಯಾಣವನ್ನು ಮಾಡ್ತಾ ಇದ್ದೇವೆ. ಅವುಗಳಲ್ಲಿ ಮುಖ್ಯವಾದದ್ದು ಈಗ ನಾವು ಹೋಗ್ತಾ ಇರುವಂಥದ್ದು ಮಲಪ್ರಭೆಯ ಉಗಮ ಸ್ಥಾನ ಆಗಿರ್ತಕ್ಕಂತಹ ಕಣಕುಂಬಿಗೆ. ಬೆಳಗಾವಿಯಿಂದ ಉದ್ಯಮಬಾಗ, ಪೀರನವಾಡಿ ಹಾಗೂ ಜಾಂಬೋಟಿ ಮಾರ್ಗವಾಗಿ ಕಣಕುಂಬಿಗೆ ತಲುಪುವಂಥದ್ದು. ಬಂಧುಗಳೇ, ನಾವು ಇವತ್ತು ಕಣಕುಂಬಿಯಲ್ಲಿರ್ತಕ್ಕಂತಹ ಮಲಪ್ರಭೆಯ ಉಗಮ ಸ್ಥಾನಕ್ಕೆ ಬಂದಿದ್ದೇವೆ. ಈ ಒಂದು ಸ್ಥಳದಲ್ಲಿ ನಾನು ಆಯುರ್ವೇದಿಕ್ ವೈದ್ಯನಾಗಿ ಇನ್ನೊಂದು ವೈಶಿಷ್ಟ್ಯವನ್ನು ಕಂಡುಕೊಂಡಿರ್ತಕ್ಕಂಥದ್ದು, ಈ ಒಂದು ಕ್ಷೇತ್ರದ ಸುತ್ತಮುತ್ತಲ ಸುತ್ತಮುತ್ತಲು ಅತ್ಯಂತ ವಿರಳಾತಿ ವಿರಳ ದ್ರವ್ಯ ಆಯುರ್ವೇದ ಔಷಧಿಯಾಗಿರ್ತಕ್ಕಂತಹ ಮುಂಡಿ, ಗೋರಖ ಮುಂಡಿ ಅತ್ಯಂತ ಹೇರಳ ಪ್ರಮಾಣದಲ್ಲಿ ಬೆಳೆ ಬೆಳೆದಿರ್ತಕ್ಕಂಥದ್ದು ನಾವು ಕಾಣಬಹುದಾಗಿದೆ. ಮಲಪ್ರಭಾ ನದಿಯ ಉಗಮ ಸ್ಥಾನ ಕಣಕುಂಬಿ. ಅದಾದ ನಂತರ ನಾವು ಪ್ರಯಾಣವನ್ನು ಬೆಳೆಸಿರ್ತಕ್ಕಂಥದ್ದು ಅಲ್ಲೇ ಪಕ್ಕದಲ್ಲಿರ್ತಕ್ಕಂತಹ ಹಬ್ಬಾನಟ್ಟಿ ಎಂಬತಕ್ಕಂತಹ ಕ್ಷೇ ತೀರ್ಥಕ್ಷೇತ್ರದ ಕಡೆಗೆ. ಇಲ್ಲಿ ನಾವು ಸ್ವಯಂಭೂವಾದಂತಹ ಮಾರುತೇಶ್ವರನ ಕಾಣಬಹುದು. ಉದ್ಭವ ಮೂರ್ತಿ ಅಂತೇಳಿ ನಾವೇನು ಕರಿತೀವಿ, ಹಾಗೆ ಸ್ವಯಂಭೂವಾದಂತಹ ಒಂದು ಮಾರುತೇಶ್ವರನನ್ನು ನಾವು ಕಾಣ್ತಾ ಇದ್ದೇವೆ. ಸವದತ್ತಿ ಯಲ್ಲಮ್ಮನ ದರ್ಶನಕ್ಕೆ ಹೋಗಿ ಬರ್ತಕ್ಕಂತಹ ಭಕ್ತಾದಿಗಳು ಮರಳಿ ಬರುವಾಗ ಈ ಒಂದು ಕ್ಷೇತ್ರಕ್ಕೆ ಭೇಟಿ ನೀಡಿ ತಮ್ಮ ಹರಕೆಗಳನ್ನು ತೀರಿಸಿ ಪೂಜಾದಿಗಳನ್ನು ಮಾಡುವಂತಹ ಒಂದು ಸಂಪ್ರದಾಯ ಈ ಭಾಗದಲ್ಲಿ ಇದೆ.
सद्गमय तमसो मा ज्योतिर्गमय मृत्योर्मामृतं गमय।
सर्वेऽपि सुखिनः सन्तु, सर्वे सन्तु निरामया, सर्वे भद्राणि पश्यन्तु, मा कश्चित् दुःखभाग् भवेत्।
ಮಳೆಗಾಲದಲ್ಲಂತೂ ಈ ಒಂದು ಸ್ಥಳ ಅತ್ಯಂತ ರಮಣೀಯವಾಗಿ ಕಾಣಿಸುವಂಥದ್ದು. ಸುತ್ತಲೂ ಗುಡ್ಡಗಳಿಂದ ಆ, ನೀರು ಯಥೇಚ್ಛವಾಗಿರುವುದರಿಂದ ಆಂಜನೇಯನು ಸಂಪೂರ್ಣವಾಗಿ ನೀರಿನಲ್ಲಿ ಮುಳುಗಿರುವಂಥದ್ದನ್ನು ನಾವು ನೋಡಬಹುದಾಗಿದೆ.
द्यौः शान्तिः, शान्तिः, अन्तरिक्ष शान्तिः, शान्तिः, पृथिवी शान्तिः, शान्तिः, आपः शान्तिः, शान्तिः, ओषधयः शान्तिः, शान्तिः, वनस्पतयः शान्तिः, शान्तिः, विश्वे देवाः शान्तिः, कामः शान्तिः, शान्तिः, क्रोधः शान्तिः, शान्तिः, ब्रह्म शान्तिः, शान्तिः, सर्वशान्तिः, शान्तिः, शान्तिरेव शान्तिः, शान्तिः, सामः शान्तिरेधि। यतो यत समीहसे ततो नो अभयं कुरु। शन्नः कुरु प्रजाभ्यो भयन्न पशुभ्यः।